Hello friends, welcome to CareerPulse. ಭಾರತದ ಸೆಂಟ್ರಲ್ ಬ್ಯಾಂಕ್ ಅಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ RBIದಿಂದ ಬೃಹತ್ ನೇಮಕಾತಿ ಪ್ರಕಟವಾಗಿದೆ. ಇದು ಕೇವಲ 10ನೇ ತರಗತಿ ಪಾಸಾದವರಿಗೆ ಇರುವ ಸುವರ್ಣಾವಕಾಶ. ತಿಂಗಳಿಗೆ ಬರೋಬ್ಬರಿ ₹46,000 ಸಿಗುವ ಹುದ್ದೆ. ಆದರೆ ಇದಕ್ಕೊಂದು ವಿಚಿತ್ರ ನಿಯಮವಿದೆ. ಡಿಗ್ರಿ ಆದವರು ಇದಕ್ಕೆ ಅರ್ಜಿ ಹಾಕುವಂತಿಲ್ಲ. ಹೌದು, ನೀವು ಸರಿಯಾಗಿಯೇ ಕೇಳಿದ್ರಿ. ಈ ಹುದ್ದೆ ಯಾವುದು, ಕೆಲಸ ಹೇಗಿರುತ್ತೆ ಮತ್ತು ಆಯ್ಕೆ ಪ್ರಕ್ರಿಯೆ ಏನು ಹಾಗೂ ಯಾರೆಲ್ಲ ಇದಕ್ಕೆ ಅರ್ಜಿ ಹಾಕಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕಂದರೆ ಕೊನೆಯಲ್ಲಿ ಅರ್ಜಿ ಹಾಕೋಕೆ ಬೇಕಾದ ಪ್ರಮುಖ ದಿನಾಂಕಗಳನ್ನು ರಿವೀಲ್ ಮಾಡ್ತೀನಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಹುದ್ದೆ ಹೆಸರು ಆಫೀಸ್ ಅಟೆಂಡೆಂಟ್. ಇದು ಕ್ಲಾಸ್ 4 ಅಥವಾ ಗ್ರೂಪ್ ಡಿ ಹಂತದ ಹುದ್ದೆ. ಇಡೀ ಭಾರತಾದ್ಯಂತ ಇರುವ RBI ಕಚೇರಿಗಳಲ್ಲಿ ಒಟ್ಟು 572 ಖಾಲಿ ಹುದ್ದೆಗಳಿಗೆ ಈ ನೋಟಿಫಿಕೇಷನ್ ಕರೆಯಲಾಗಿದೆ. ಇದೊಂದು ಕೇಂದ್ರ ಸರ್ಕಾರದ ಪರ್ಮನೆಂಟ್ ಕೆಲಸವಾಗಿದ್ದು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆರಿಯರ್ ಶುರು ಮಾಡಲು ಇದೊಂದು ಬೆಸ್ಟ್ ಎಂಟ್ರಿ ಲೆವೆಲ್ ಜಾಬ್ ಆಗಿದೆ. ಎಲ್ಲರಿಗೂ ಕುತೂಹಲ ಇರುವ ವಿಷಯ ಅಂದರೆ ಸಂಬಳ. ನೋಡಿ, 10ನೇ ಕ್ಲಾಸ್ ಕೆಲಸಕ್ಕೆ ಇಷ್ಟೊಂದು ಸಂಬಳ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಈ ಹುದ್ದೆಗೆ ಬೇಸಿಕ್ ಪೇ ₹24,250 ಇರುತ್ತೆ. ಆದರೆ ಕೈಗೆ ಸಿಗುವ ಒಟ್ಟು ಸಂಬಳ ಸುಮಾರು 46,000 ರೂಪಾಯಿಗಳು. ಇದರ ಜೊತೆಗೆ RBI quarters, medical ಸೌಲಭ್ಯ, ಮಕ್ಕಳ ಶಿಕ್ಷಣ ಭತ್ಯೆ, ಪೀಠೋಪಕರಣ ಭತ್ಯೆ ಮತ್ತು ಲೀವ್ ಫೇರ್ ಕನ್ಸೆಷನ್ ಕೂಡ ಸಿಗುತ್ತೆ. ಅಂದರೆ ಒಬ್ಬ ಆಫೀಸರ್ ರೇಂಜ್ಗೆ ಇಲ್ಲಿ ಸವಲತ್ತುಗಳು ಸಿಗುತ್ತವೆ. ಹಾಗಾದರೆ ಕೆಲಸ ಏನಿರುತ್ತೆ? ಆಫೀಸ್ ಅಟೆಂಡೆಂಟ್ ಅಂದರೆ ಮುಖ್ಯವಾಗಿ ಫೈಲ್ ಮತ್ತು ರೆಕಾರ್ಡ್ಗಳನ್ನು ಒಂದು ಸೆಕ್ಷನ್ನಿಂದ ಇನ್ನೊಂದು ಸೆಕ್ಷನ್ಗೆ ತಲುಪಿಸೋದು, ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಮಾಡೋದು, ಜೆರಾಕ್ಸ್ ಮಾಡೋದು, ಆಫೀಸ್ ಓಪನ್ ಮತ್ತು ಕ್ಲೋಸ್ ಮಾಡೋದು, ಸೀನಿಯರ್ ಆಫೀಸರ್ಗಳು ಹೇಳುವ ದಿನನಿತ್ಯದ ಆಫೀಸ್ ಕೆಲಸಗಳನ್ನು ಮಾಡೋದು. ಇದು ಫೀಲ್ಡ್ ವರ್ಕ್ ಅಲ್ಲ, ಸಂಪೂರ್ಣವಾಗಿ ಆಫೀಸ್ ಒಳಗಡೆ ಓಡಾಡಿಕೊಂಡು ಮಾಡುವ ಕೆಲಸ. ಸ್ನೇಹಿತರೆ, ಇಲ್ಲಿ ತುಂಬ ಹುಷಾರಾಗಿ ಕೇಳಿಸ್ಕೊಳ್ಳಿ. ಈ ನೇಮಕಾತಿಯ ಅತಿ ಮುಖ್ಯವಾದ ನಿಯಮ ಇದು. ನೀವು ಆಯಾ ರಾಜ್ಯದ ಬೋರ್ಡ್ನಿಂದ 10ನೇ ತರಗತಿ ಅಂದರೆ SSLC ಪಾಸಾಗಿರಲೇಬೇಕು. ಆದರೆ ನೀವು ಪದವೀಧರರಾಗಿರಬಾರದು. ಅಂದರೆ ಯಾರಾದರೂ ಡಿಗ್ರಿ ಅಂದರೆ BSc, BCom, BA, BE ಮುಗಿಸಿದರೆ ಅಥವಾ ಹೈಯರ್ ಡಿಗ್ರಿ ಮಾಡಿದರೆ ಅವರು ಈ ಹುದ್ದೆಗೆ ಅರ್ಜಿ ಹಾಕೋ ಹಾಗಿಲ್ಲ. ಇನ್ನು ಜನವರಿ 1, 2026ಕ್ಕೆ ಅನುಗುಣವಾಗಿ ನೀವಿನ್ನೂ ಡಿಗ್ರಿ ಓದುತ್ತಿದ್ದರೆ ಅರ್ಜಿಯನ್ನು ಹಾಕಬಹುದು. ಆದರೆ ಡಿಗ್ರಿ ಕಂಪ್ಲೀಟ್ ಆಗಿದ್ದರೆ ಅರ್ಜಿಯನ್ನು ಹಾಕೋ ಹಾಗಿಲ್ಲ. ಸುಳ್ಳು ಹೇಳಿ ಯಾರಾದರೂ ಅರ್ಜಿ ಹಾಕಿದರೂ ಸಹಿತ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಮಾಡ್ತಾರೆ ಮತ್ತು ನಿಮ್ಮ ಮೇಲೆ ಲೀಗಲ್ ಆ್ಯಕ್ಷನ್ ಕೂಡ ಆಗಬಹುದು. ಸೊ ಇದು ಪ್ಯೂರ್ಲಿ 10ನೇ ತರಗತಿ ಅಥವಾ PUC ಆದವರಿಗೆ ಮಾತ್ರ ಇರುವ ಅವಕಾಶ.
ಇನ್ನು ವಯಸ್ಸಿನ ವಿಷಯಕ್ಕೆ ಬರೋಣ. ದಿನಾಂಕ ಜನವರಿ 1, 2026ಕ್ಕೆ ಅನ್ವಯವಾಗುವಂತೆ ನಿಮ್ಮ ವಯಸ್ಸು ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 25 ವರ್ಷ ಆಗಿರಬೇಕು. ನೀವು OBC ಕೆಟಗರಿಯವರಾಗಿದ್ದರೆ 3 ವರ್ಷ ಸಡಿಲಿಕೆ ಸಿಗುತ್ತೆ ಹಾಗೂ SC STದವರಾಗಿದ್ದರೆ 5 ವರ್ಷ ಸಡಿಲಿಕೆ ಇರುತ್ತೆ. ಇನ್ನು ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ ಸಡಿಲಿಕೆ ಇರುತ್ತೆ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೂ ಕೂಡ ಸರ್ಕಾರದ ನಿಯಮದ ಪ್ರಕಾರ ಸಡಿಲಿಕೆ ಇದೆ. ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ಬೆಂಗಳೂರು RBI ಕಚೇರಿಯಲ್ಲಿ ಒಟ್ಟು 16 ಹುದ್ದೆಗಳು ಖಾಲಿ ಇದೆ. ಇದರಲ್ಲಿ ಜನರಲ್ ಕೆಟಗರಿಗೆ 7, OBCಗೆ 5, SCಗೆ 3 ಮತ್ತು EWSಗೆ 1 ಹುದ್ದೆ ಮೀಸಲಾಗಿದೆ. ನಂಬರ್ಸ್ ಕಡಿಮೆ ಕಾಣಬಹುದು, ಆದರೆ ಕಾಂಪಿಟೇಷನ್ ಡಿಗ್ರಿ ಇಲ್ಲದವರ ಜೊತೆ ಮಾತ್ರ ಇರೋದ್ರಿಂದ ಸರಿಯಾಗಿ ಓದಿದರೆ ಈಸಿಯಾಗಿ ಜಾಬ್ ಪಡ್ಕೋಬಹುದು. ನೀವು ಬೇರೆ ರಾಜ್ಯಕ್ಕೂ ಅರ್ಜಿ ಹಾಕಬಹುದು, ಆದರೆ ಅಲ್ಲಿನ ಲೋಕಲ್ ಭಾಷೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು. ಇನ್ನು ಆಯ್ಕೆ ಪ್ರಕ್ರಿಯೆ ತುಂಬ ಸರಳವಾಗಿದೆ. ಇಲ್ಲಿ ಯಾವುದೇ ಇಂಟರ್ವ್ಯೂ ಇರುವುದಿಲ್ಲ. ಆನ್ಲೈನ್ ಪರೀಕ್ಷೆ ಇರುತ್ತೆ ಮತ್ತು ಹಂತ 2 ಭಾಷಾ ಪ್ರಾವೀಣ್ಯತೆ ಪರೀಕ್ಷೆ, ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ ಇರುತ್ತೆ. ಹಂತ 3 ದಾಖಲೆ ಪರಿಶೀಲನೆ ಮತ್ತು ಮೆಡಿಕಲ್ ಟೆಸ್ಟ್. ಆನ್ಲೈನ್ ಪರೀಕ್ಷೆಯ ಪ್ಯಾಟರ್ನ್ ಹೀಗಿದೆ. ಒಟ್ಟು 4 ವಿಷಯಗಳು ಇರುತ್ತೆ: ರೀಸನಿಂಗ್, ಇಂಗ್ಲೀಷ್, ಜನರಲ್ ಅವೇರ್ನೆಸ್ ಮತ್ತು ನ್ಯೂಮರಿಕಲ್ ಅಬಿಲಿಟಿ. ಪ್ರತಿಯೊಂದರಲ್ಲೂ 30 ಪ್ರಶ್ನೆಗಳು ಮತ್ತು 30 ಮಾರ್ಕ್ಸ್. ಒಟ್ಟು 120 ಪ್ರಶ್ನೆಗಳಿಗೆ 120 ಅಂಕಗಳು. ಸಮಯ 90 ನಿಮಿಷ, ಅಂದರೆ 1.5 ಗಂಟೆ. ಹುಷಾರಾಗಿರಿ, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇದೆ. ಪ್ರತಿ ತಪ್ಪು ಉತ್ತರಕ್ಕೆ 0.25 ಅಂಕ ಕಟ್ ಆಗುತ್ತೆ. ಈ ಪರೀಕ್ಷೆಯನ್ನು ನೀವು ಇಂಗ್ಲೀಷ್ನಲ್ಲಿ ಮಾತ್ರ ಬರೆಯಬೇಕಂತೇನಿಲ್ಲ, ಇದು ಕನ್ನಡದಲ್ಲೂ ಸಹ ಈ ಪ್ರಶ್ನೆ ಪತ್ರಿಕೆ ಲಭ್ಯವಿರುತ್ತೆ. ಎಕ್ಸಾಮ್ ಲೆವೆಲ್ 10ನೇ ತರಗತಿ ಮಟ್ಟದ್ದಾಗಿರುತ್ತೆ. ರೀಸನಿಂಗ್ನಲ್ಲಿ ಪಜಲ್ಸ್ ಮತ್ತು ಸಿಟ್ಟಿಂಗ್ ಅರೇಂಜ್ಮೆಂಟ್ ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಿ. ಇಂಗ್ಲೀಷ್ ತುಂಬ ಬೇಸಿಕ್ ಇರುತ್ತೆ. ಗ್ರಾಮರ್ ಮತ್ತು ಪ್ಯಾಸೇಜ್ ಓದಿ ಅರ್ಥ ಮಾಡಿಕೊಳ್ಳೋದು ಕಲೀರಿ. GKನಲ್ಲಿ ಕರೆಂಟ್ ಅಫೇರ್ಸ್ ಮತ್ತು ಬ್ಯಾಂಕಿಂಗ್ ಬಗ್ಗೆ, ಅದರಲ್ಲೂ RBI ಬಗ್ಗೆ ಹೆಚ್ಚು ಪ್ರಶ್ನೆ ಇರುತ್ತೆ. ಇನ್ನು ಮ್ಯಾಥ್ಸ್ನಲ್ಲಿ ಸಿಂಪ್ಲಿಫಿಕೇಷನ್ ಮತ್ತು ಅರ್ಥಮೆಟಿಕ್ ಮೇಲೆ ಗಮನ ಕೊಡಿ. ಸ್ಪೀಡ್ ತುಂಬ ಮುಖ್ಯ. ಆನ್ಲೈನ್ ಪರೀಕ್ಷೆಯಲ್ಲಿ ಪಾಸಾದವರು ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ಗೆ ಹೋಗ್ತಾರೆ. ಇದು ಗೇಮ್ ಚೇಂಜರ್. ನೀವು ಬೆಂಗಳೂರು ಆಫೀಸ್ಗೆ ಅರ್ಜಿ ಹಾಕಿದರೆ ನಿಮಗೆ ಕನ್ನಡ ಓದಲು, ಬರೆಯಲು, ಮಾತನಾಡಲು ಮತ್ತು ಅರ್ಥ ಮಾಡಿಕೊಳ್ಳಲು ಬರಲೇಬೇಕು. ಇಲ್ಲಿ ನಿಮಗೆ ನ್ಯೂಸ್ ಪೇಪರ್ ಓದಿಸ್ಬೋದು, ಡಿಕ್ಟೇಷನ್ ಕೊಡಬಹುದು ಅಥವಾ ಕನ್ನಡದಲ್ಲಿ ಮಾತನಾಡಲು ಹೇಳಬಹುದು. ಇದು ಕ್ವಾಲಿಫೈಯಿಂಗ್ ನೇಚರ್. ಅಂದರೆ ಇದರಲ್ಲಿ ಫೇಲ್ ಆದರೆ ಮೇನ್ ಎಕ್ಸಾಮ್ನಲ್ಲಿ ಎಷ್ಟೇ ಮಾರ್ಕ್ಸ್ ಇದ್ದರೂ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾರೆ. ಸೊ ಕನ್ನಡ ಬಾರದವರು ಬೆಂಗಳೂರಿಗೆ ಅಪ್ಲೈ ಮಾಡೋ ಹಾಗಿಲ್ಲ.
ಕರ್ನಾಟಕದ ಅಭ್ಯರ್ಥಿಗಳಿಗೆ ಎಕ್ಸಾಮ್ ಬರೆಯಲು ರಾಜ್ಯದ ಪ್ರಮುಖ ನಗರಗಳಲ್ಲಿ ಸೆಂಟರ್ಗಳನ್ನು ನೀಡಲಾಗಿದೆ. ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಬೆಳಗಾವಿ, ಕಲಬುರಗಿಯಲ್ಲಿ ನೀವು ಪರೀಕ್ಷೆ ಬರೀಬಹುದು. ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಹತ್ತಿರದ ಸೆಂಟರ್ನ ಆಯ್ಕೆ ಮಾಡಿಕೊಳ್ಳಿ. ಅರ್ಜಿ ಶುಲ್ಕದ ವಿವರ ಹೀಗಿದೆ. ಜನರಲ್, OBC ಮತ್ತು EWS ಅಭ್ಯರ್ಥಿಗಳಿಗೆ ₹450 ಫೀಸ್ ಇರುತ್ತೆ. ಪ್ಲಸ್ 18% GST ಸೇರಿ ಸುಮಾರು ₹531 ಆಗುತ್ತೆ. ಇನ್ನು SC, ST, ಅಂಗವಿಕಲರು ಮತ್ತು ಮಾಜಿ ಸೈನಿಕರಿಗೆ ಕೇವಲ ₹50 ಇಂಟಿಮೇಷನ್ ಚಾರ್ಜಸ್ ಮಾತ್ರ ಇರುತ್ತೆ. ಪೇಮೆಂಟನ್ನು ಆನ್ಲೈನ್ ಮೂಲಕವೇ ಮಾಡಬೇಕು. ಅರ್ಜಿ ಹಾಕೋಕ್ಕೆ ಮುಂಚೆ ಈ ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಪಾಸ್ಪೋರ್ಟ್ ಸೈಜ್ ಫೋಟೋ, ಬಿಳಿ ಹಾಳೆಯ ಮೇಲೆ ಒಂದು ಕಪ್ಪು ಇಂಕ್ನಲ್ಲಿ ಮಾಡಿದ ಸಿಗ್ನೇಚರ್, ಎಡಗೈ ಹೆಬ್ಬೆರಳಿನ ಗುರುತು ಮತ್ತು ಹ್ಯಾಂಡ್ ರಿಟನ್ ಡಿಕ್ಲರೇಷನ್. ಇದನ್ನು ನೀವು ಇಂಗ್ಲೀಷ್ನಲ್ಲೇ ಬರೀಬೇಕು. ಕನ್ನಡದಲ್ಲಿ ಬರೆದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಅರ್ಜಿ ಸಲ್ಲಿಸಲು ನೀವು RBIನ ಅಧಿಕೃತ ವೆಬ್ಸೈಟ್ rbi.org.inಗೆ ಹೋಗಿ ಕೆಳಗಡೆ ಅಪಾರ್ಚುನಿಟೀಸ್ ಅಟ್ RBI ಅಂತ ಇರುತ್ತೆ, ಕ್ಲಿಕ್ ಮಾಡಿ. ನಂತರ ಕರೆಂಟ್ ವೇಕೆನ್ಸೀಸ್ ಅಡಿಯಲ್ಲಿ Office Attendant PY 2025 link ಸಿಗುತ್ತೆ. ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಕೊಟ್ಟು ರಿಜಿಸ್ಟರ್ ಆಗಿ. ನಂತರ ಲಾಗಿನ್ ಆಗಿ ಎಲ್ಲ ವಿವರ ತುಂಬಿ, ಫೋಟೋ, ಸಿಗ್ನೇಚರ್ ಅಪ್ಲೋಡ್ ಮಾಡಿ ಪೇಮೆಂಟ್ ಮಾಡಿದರೆ ನಿಮ್ಮ ಅರ್ಜಿ ಸಲ್ಲಿಕೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಅತಿ ಮುಖ್ಯವಾಗಿ ಅಪ್ಲಿಕೇಶನ್ ದಿನಾಂಕಗಳನ್ನು ನೋಟ್ ಮಾಡ್ಕೊಳ್ಳಿ. ಆನ್ಲೈನ್ ಅರ್ಜಿ ಸಲ್ಲಿಕೆ ಈಗಾಗಲೇ ಜನವರಿ 15, 2026ರಿಂದ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕಡೆಯ ದಿನಾಂಕ ಫೆಬ್ರವರಿ 4, 2026. ದಯವಿಟ್ಟು ಕೊನೆಯ ದಿನದವರೆಗೆ ಕಾಯಬೇಡಿ, ಸರ್ವರ್ ರಶ್ ಆಗುತ್ತೆ. ಇನ್ನು ಪರೀಕ್ಷೆ ಯಾವಾಗ ಅಂತೀರಾ? ತುಂಬ ಟೈಮ್ ಇಲ್ಲ. ಸಂಭಾವ್ಯ ದಿನಾಂಕ ಫೆಬ್ರವರಿ 28 ಮತ್ತು ಮಾರ್ಚ್ 1, 2026. ಅಂದರೆ ನಿಮ್ಮ ಕೈಯಲ್ಲಿ ತಯಾರಿ ನಡೆಸಲು ಕೇವಲ 1.5 ತಿಂಗಳು ಮಾತ್ರ ಇದೆ. ಇಂದೇ ಪರೀಕ್ಷಾ ತಯಾರಿ ಶುರು ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇದೊಂದು ಅದ್ಭುತವಾದ ಅವಕಾಶ. ಡಿಗ್ರಿ ಆಗಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಿದ್ದವರಿಗೆ ಇದೊಂದು ಲೈಫ್ ಸೆಟಲ್ ಮಾಡೋ ಜಾಬ್. ನಿಮಗೆ ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿ. ಈ ನೋಟಿಫಿಕೇಷನ್ PDF link ಮತ್ತು ಅಪ್ಲೈ ಮಾಡೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಸರ್ಕಾರಿ ಉದ್ಯೋಗದ ಅಪ್ಡೇಟ್ಸ್ಗಳಿಗಾಗಿ ನಮ್ಮ CareerPulse ಚಾನಲ್ಗೆ ಮರೆಯದೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. All the best.